ಪರ್ವ ಎಸ್. ಎಲ್. ಭೈರಪ್ಪನವರ ಅದ್ಭುತ ಕಾದಂಬರಿ. ಎಸ್. ಎಲ್. ಭೈರಪ್ಪನವರ 'ಪರ್ವ' ಕಾದಂಬರಿ ಕನ್ನಡ ಸಾಹಿತ್ಯದಲ್ಲಿ ಒಂದು ಮೈಲಿಗಲ್ಲು. ಈ ಕಾದಂಬರಿಯಲ್ಲಿ ಮಹಾಭಾರತದ ಕಥೆಯನ್ನು ಆಧುನಿಕ ದೃಷ್ಟಿಕೋನದಿಂದ ಹೇಳಲಾಗಿದೆ. ಭೈರಪ್ಪನವರು ಮಹಾಭಾರತದ ಪಾತ್ರಗಳನ್ನು ತಮ್ಮದೇ ಆದ ರೀತಿಯಲ್ಲಿ ಅರ್ಥೈಸಿಕೊಂಡು, ಅವರ ಒಳಗಿನ ಭಾವನೆಗಳು, ಸಂಘರ್ಷಗಳು ಮತ್ತು ನಿರ್ಧಾರಗಳನ್ನು ಆಳವಾಗಿ ಅನ್ವೇಷಿಸಿದ್ದಾರೆ. ಕಾದಂಬರಿಯ ವಿಶೇಷತೆಗಳು: ಆಧುನಿಕ ದೃಷ್ಟಿಕೋನ: ಮಹಾಭಾರತದ ಪುರಾತನ ಕಥೆಯನ್ನು ಆಧುನಿಕ ಸಮಾಜದ ಸಮಸ್ಯೆಗಳೊಂದಿಗೆ ಹೋಲಿಸಿ ಕಾಡಲಾಗಿದೆ. ಮಾನಸಿಕ ವಿಶ್ಲೇಷಣೆ: ಪಾತ್ರಗಳ ಮನಸ್ಸಿನಲ್ಲಿ ನಡೆಯುವ ಸಂಘರ್ಷಗಳು ಮತ್ತು ಆಲೋಚನೆಗಳನ್ನು ಆಳವಾಗಿ ವಿಶ್ಲೇಷಿಸಲಾಗಿದೆ. ಭಾಷೆಯ ಸೌಂದರ್ಯ: ಭೈರಪ್ಪನವರ ಭಾಷೆ ಸರಳವಾಗಿದ್ದರೂ ಅದರಲ್ಲಿ ಒಂದು ಅದ್ಭುತ ಸೌಂದರ್ಯವಿದೆ. ದಾರ್ಶನಿಕ ವಿಚಾರಗಳು: ಕಾದಂಬರಿಯಲ್ಲಿ ಜೀವನ, ಧರ್ಮ, ನೀತಿ ಇತ್ಯಾದಿ ವಿಷಯಗಳ ಕುರಿತು ಆಳವಾದ ದಾರ್ಶನಿಕ ವಿಚಾರಗಳನ್ನು ಪ್ರಸ್ತಾಪಿಸಲಾಗಿದೆ.